ನಮ್ಮ ಉಣಕಲ್ ಜಾತ್ರೆ ಐತಿ ಇವತ್ತು. ಜಾತ್ರೆ ನೋಡಕ್ಕೆ ಸುಮನ, ಸಾನಿಯಾ, ತಮನ್ನ ನಾನು ರೆಡಿ ಆಗೀನಿ. ಬರ್ರಿ ಹೋಗೋಣ, ಉಣಕಲ್ ಜಾತ್ರೆ ನೋಡೋಣ. ನಮ್ಮ ಉಣಕಲ್ ಜಾತ್ರೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಈ ಜಾತ್ರೆ ನೋಡಾಕತ್ತಲ್ರಿ, ಸುತ್ತಮುತ್ತಿದ್ದ ಹಳ್ಳಿ ಮಂದಿ ಎಲ್ಲ ಬರ್ತಾರೆ. ಆಮ್ಯಾಗ ಇಲ್ಲಿ ಐದು ದಿನದ ಮಟ್ಟ ಊಟದ ವ್ಯವಸ್ಥೆ ಇರ್ತೈತಿ. ಸೊ ಈಗ ನಾವಂತೂ ಎಲ್ಲ ರೆಡಿ ಆಗೇವಿ, ಹೊಂಟೇವ್ರಿ. ಈಗ ಜಾತ್ರೆ ಹೆಂಗೆ ಆಕೈತಿ, ಎಷ್ಟೆಲ್ಲ ಮಂದಿ ಕೂಡ್ತಾರೆ ಅಂತೇಳಿ ನಿಮಗೆ ತೋರಿಸ್ತೇವಂತೆ, ನಾವು ನೋಡ್ತೇವಂತೆ. ನಮ್ಮ ಜೋಡಿ ನೀವು ಎಂಜಾಯ್ ಮಾಡಂತ್ರಿ. ತಮನ್ನ, ನೀ ರೆಡಿ ಆದಿ?
ಹ್ಮ್ ಹಾ ಪಾಪ.
ನಡ್ರಿ ಹೋಗೋಣ ಹಂಗಂದ್ರೆ.
ಹಾ.
ಇದೇನ ಟ್ರೈನ್ ಫಾಸ್ಟ್ ಬಂತ ಸ್ಲೋ ಆಗ್ಬಿಡ್ತಲ್ಲ ಯಾಕೆ?
ಈಗ ಹೊಂಟೈತಲ್ಲ.
ಏನು ಮುಂದೆ ಟ್ರೈನ್ ಕ್ರಾಸಿಂಗ್ ಐತಿ ಏನೋ ಗೊತ್ತಿಲ್ಲ. ಹೋಗೋಣ ಈಗ ತಳಗೆ.
ಹಾ, ಹೋಗ್ಬರ್ರಿ.
ನಡ್ರಿ ಹಂಗಂದ್ರೆ. ಯಾರ್ಯಾರು ಬರ್ತಾರೋ ಏನು ಗೊತ್ತಿಲ್ಲ, ನಾವು ಮಾತ್ರ ಹೊಂಟೇವಿ ಈಗ. ಅಮ್ಮ ಕ್ಯಾಮ ಬೈಟಿ ಜಂಗ ಜಾತ್ರೆ ಮೇ ಹ್ಞೂ ಅದೇನೇ ಬಾದ್ನೆ ಆತಿ. ಇಲ್ಲಿಂದ ಹಿಡ್ದೈತಲ್ಲಿ ಈಗ ತಳಗಿನ ಮಟ್ಟ ಗದ್ದಲನ ಗದ್ದಲ.
ಎಷ್ಟು ಕರ್ಲೈತ್ ಇಲ್ಲ ಸಾಯಂಕಾಲ.
ಹ್ಞೂ
ಬಸ್ ಗಿಸ್ ಎಲ್ಲ ಸ್ಟಾಪ್ ಮಾಡ್ತಾರೆ.
ಬಸ್ ಅಂತೂ ಸ್ಟಾಪ್ ಮಾಡಿರ್ತಾರೆ ಈಗ. ಬಸ್ ಸ್ಟಾಪ್ ಮಾಡೈತಲ್ಲ ಈಗ. ಆ ಕಡೆ ಬಸ್ ಈಗ ಸ್ಟಾಪ್ ಅಂದ್ರೆ ಸ್ಟಾಪ್ ಆಗಂಗಿಲ್ಲ.
ಹ್ಮ್.
ಆ ಕಡೆದಲ್ಲ ರೋಡ್.
ಅಲ್ಲಿ ಇದ್ರ ಮೇಲೆ ಕೆರೆ ಕಡೆಗೆ.
ಹ್ಞೂ ಹಂಗೆ ಸುಕ್ಕಾವ. ಯಾವಾಗ ಮಟ್ಟ ಹೇಳ ಇವತ್ತಿನ ದಿನ ಪೂರ.
ಹ್ಮ್, ಹೌದು.
ಮತ್ತು ನಾಳ್ದಾಯ್ತಲ್ಲ, ನಾಳೆ ನಾಡ್ದಾಯ್ತಲ್ಲ, ಮತ್ತೆ ಚಲೋ ಆಕ್ಕಾವ.
ನಾವ್ ಮುಂದ್ ಹೋಗ್ಬೇಕಂತಂದ್ ಹೇಳಿದ್ರ ಜಗನ ಇಲ್ಲ ನೋಡ್ರಿ. ಅದಕ್ ಸುಮ್ನ ನಾವ್ ಇಲ್ಲೇ ನಿಂತ್ಕೊಂಡ್ಬಿಟ್ಟಿವ್ರಿ. ಅದ ಜನನ ಜನ ರೀ. ಅಲ್ಲಿ ಮ್ಯಾಲೆಲ್ಲ ಹತ್ತಾರ ನೋಡ್ರಿ ಜನ.
ಅಲ್ಲೈತ್ ನೋಡ್ ಜಾಗ.
ಹೌದ.
ಇಲ್ಲೈತ್.
ಇವತ್ತು ಖುಷಿ ಅಂತೂ ಸಿಕ್ಕಾಪಟ್ಟೆ ಆತ್ರಿಪ್ಪ. ಯಾಕಂತ ಹೇಳಿದ್ರೆ ಫಸ್ಟ್ ನಮ್ಮ ಅಜ್ಜಾರ ಜಾತ್ರೆ ಐತಿ. ನೆಕ್ಸ್ಟ್ ಏನ್ರಿಪ್ಪ ಅಂತ ಹೇಳಿದ್ರೆ ಎಲ್ಲೈತಲ್ರಿ, ಚಿಕ್ಕಮಠ ಸ್ಕೂಲ್ ಒಳಗೆ ಕಲ್ತಂತ ನಮ್ಮ ದೋಸ್ತ ಸಿಕ್ಕಾರೆ. ಇವರಿಗೆಲ್ಲ ನೋಡಿ ನಮಗೆ ಸಿಕ್ಕಾಪಟ್ಟೆ ಖುಷಿ ಆತ್ರಿಪ್ಪ. ಗಣೇಶ, ಈರಣ್ಣ,
ಈರಣ್ಣ, ಮತ್ ಗಣೇಶ.
ಶಿವು, ಲಕ್ಷ್ಮಣ, ಇವರಿಗೆಲ್ಲ ನೋಡಿ ನಮಗೆ ಖುಷಿ ಏನಾತ್ರಿಪ್ಪ ಅಂತ ಹೇಳ್ತ್ರಿ. ಇವತ್ತು ನಾವೇನು ಸಣ್ಣವ್ರದಾಗ ಆಟ ಆಡ್ತಿದ್ವಿ, ಸಾಲಿ ಕಲ್ತಿದ್ದಲ್ರಿ, ಎಲ್ಲ ನೆನಪು ಬಂತೆ. ಒನ್ಸ್ ಮೋರ್ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಎಲ್ಲಾರು ನೋಡಿ. All is well. Finally ಮನೆಗೆ ಬಂದೀವಿ ರೀ. ಜಾತ್ರೆ ಅಂತೂ ಮಸ್ತ್ ಐತ್ರಿಪ್ಪ. ಗದ್ದಲ ಅಂತೂ ಸಿಕ್ಕಾಪಟ್ಟಿ ರೀ ಇವತ್ತು. ಇವತ್ತಿನ ದಿನ ನಾಳೆ ದಿನ ಫುಲ್ ಗದ್ದಲ ಇರ್ತೈತಿ. ನಾಡ್ದನ ಐತಲ್ರಿ ಗದ್ದಲ ಕಡಿಮೆ ಆಕೈತಿ. ಆವಾಗ ಶಾಪಿಂಗ್ ಮಾಡ್ತೀವಿ ಹೋಗಿ ನಾವು. ಇವತ್ತೈತಲ್ಲ ಸುಮ್ಮನೆ ನನಗೆ ಖುಷಿ ಅಷ್ಟಿಷ್ಟ ಆಗತ್ತಿಲ್ಲ.
ಹಾ. ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಲ್ಲ, ಹೌದಿಲ್ಲ?
ಹಾಂ, ನಿನ್ನ ನೀ ನನಗೇನು ಫೋನ್ ಹಚ್ಚಿದ್ದಲ್ಲ, ಆವಾಗ ನಾವೆಲ್ಲ ಕೂಡ ಮಾತಾಡಕತ್ತಿದ್ವಿ.
ಹ್ಮ್ ಹ್ಮ್
ಹಿಂಗಾಗಿ ನಾನು ನಿನಗೇನಂದೆ, ನಿಮ್ಮ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿದೆ ನಾನು.
ಹ್ಮ್
ಅರ್ಧ ಮಂದಿ ಸಿಕ್ಕಾರ, ಇನ್ನೂ ಅರ್ಧ ಮಂದಿ ಸಿಕ್ಕಿಲ್ಲ.
ಹ್ಮ್ ಮತ್ ನಾಳೆ ಶಾಪಿಂಗ್ ಮಾಡೋ ಮುಂದ್ ಸಿಗ್ತಾರ ತಗೋ ಅವ್ರು.
ಹಂಗಂದೆ. ಶಾಪಿಂಗ್ ಮಾಡ್ಬೇಕಾದ್ರೆ ಸಿಗ್ತಾರೋ ಏನೋ ಶಾಪಿಂಗ್ ಮಾಡಿಸ್ತಾರೋ?
ನಾ ಈ ಸತ ಶಾಪಿಂಗ್ ಮಾಡೋದಿಲ್ಲ.
ಯಾಕೆ
ಆದ್ರೆ ಈ ಸತ ಜಾತ್ರೆ ಒಳಗೆ ಏನ್ ಕೇಳೋದಿಲ್ಲ.
ಕರೇನು? Good Sania, good good Sania.
Congratulations.
ದೇವ್ರೈತಲ್ರಿ ನಮ್ಮ ಸಾನ್ಯಾಗ ಇಂಥ ಬುದ್ಧಿನ ಕೊಡ್ಲಿ, ಯಾಕೆ ನಮಗೆ ಏನು ಕೇಳಬಾರ್ದು.
ಅಂದ್ರೆ ನಾ ಕೇಳೋದಿಲ್ಲ, ನೀವಾಗೆ ಕೊಡಸ್ರಿ.
ಮದುವೆ ಆಗೋ ಮಟಾನು ನಾವು ಕೊಡಿಸ್ಬೇಕಾ?
ನಾ ಏನ್ ಕೇಳೋದಿಲ್ಲ, ನೀವಾಗೆ ಕೊಡಸ್ರಿ.
ಇಲ್ಲಿ ಹೆಂಗೆ ಕತ್ಕೋತೇನ್ರಿ ಹುಡುಗರು ಶಾನ್ಯಾಗಾರ ಈಗ ಅವ್ರೇನು ಕೇಳಂಗಿಲ್ಲ ಅಂತ್ರಿ, ನಾವ ಕೊಡಿಸ್ಬೇಕಂತೆ. ಆತು ಸಾನ್ಯಾ, ನೀ ಏನು ಕೇಳಬೇಡ, ನಾವೇನು ಕೊಡ್ಸಂಗಿಲ್ಲ.
ಪ್ರ ಪ್ರತಿ ವರ್ಷನ ಹಠ ಮಾಡಿ ಮಾಡಿ ಕೇಳಿ ಕೇಳಿ ನಮ್ ಕಡೆಯಿಂದ ಕೊಡ್ಸ್ಕೊಂತಿದ್ರ.
ಹಾಂ,
ಈ ವರ್ಷ ಶಾಣೆತನ ಸ್ವಲ್ಪ ತೋರ್ಸ್ಬೇಕಲ್ಲ ಅವ್ರ. ಅದಕ್ಕ ನೀವು ನಾವೇನ್ ಕೇಳಂಗಿಲ್ಲ, ನಾವ್ ಕೇಳಕಿನ ಮುಂಚೆ ನೀವ ಕೊಡ್ಸ್ರಂತ ಈಗ ನಮ್ಮ ಮೇಲೆ ಡಿಪೆಂಡ್ ಆಗ್ಯಾರ.
ಇಲ್ಲ, ನಾನು ಸೀರಿಯಸ್ಲಿ ಶಾಪಿಂಗ್ ಮಾಡತ್ತಿಲ್ಲ ಈ ಸತ.
ಹೌದಾ?
ಹ್ಮ್, ಕರೇನಾ.
ನೋಡೋಣ ನೋಡೋಣ.
ಎಷ್ಟು ಕರೆ ಮಾತಾಡ್ತಾರೋ ಎಷ್ಟು ಸುಳ್ಳು ಮಾತಾಡ್ತಾರೋ ಗೊತ್ತಿಲ್ಲ.
ಪಪ್ಪ ಮಮ್ಮಿ,
ಹಾಂ ತಮ್ಮಣ್ಣ, ನಿಂದೇನು?
ಹಾ
ನಂದಿದು ವಾದ ಐತಿ. ಏನಂತ ಹೇಳಿ ಗೊತ್ತೈತೆ ನಿಮ್ಗ?
ಹ್ಮ್ ಹೇಳವ.
ನಾ ಜಾತ್ರೆ ಐದ್ ದಿನ ಜಾತ್ರೆ ಆಗೋ ಮಟ ನಾ ಇಲ್ಲ ಇದ ಜಗತ್ತೊಳಗ್ ಹೇಳತ್ತೀನಿ.
ಹ್ಮ್
ನಾ ಇನ್ನೊಮ್ಮೆ ಏನಿಂದ ತಗೊಂಗಿಲ್ಲ
ಅಲ್ಲ ತಮ್ಮಣ್ಣ, ನೀ ಹೇಳಾಕತ್ತೀವೋ ಹೇಳಾಕತ್ತಿ
ಹೇಳತ್ತೀನಿ.
ವಾದ ವಾದ ಮಾಡಕತ್ತಾಳ್ರಿ ಆಕೆ.
ವಾದ ಅಂತ.
ಐದ್ ದಿನ ಮಟನು ಈ ಜಾಗ ಬಿಟ್ಟು ಆಕಿ ಕದಿಯಂಗಿಲ್ಲ, ಎಲ್ಲಿ ಜಾತ್ರೆ ಬರಂಗಿಲ್ಲ ಅಂತ ಹೇಳಕತ್ತಾಳ ಆಕೆ.
ಹಾಂ, ಜಾತ್ರೆ ಆಮ್ಯಾಗ ನಾವು ಮಾರ್ಕೆಟಿಗೆ ಹೋದ್ರಿ, ಆಮ್ಯಾಗ ಎಲ್ರ ಹೊರಗೆ ಹೋದ್ರೆ ತಮ್ಮನ್ನಾಗ ಸಂಭಾಳ್ಸೋದು ಭಾಳ ವಜ್ಜಾಕಿತ್ತೆ. ಆದ್ರೆ ಈಗ ಏನಾಗತ್ರಿಪ್ಪ ಅಂತ ಹೇಳಿದ್ರೆ, ಬರ್ತಾ ಬರ್ತಾ ತಮ್ಮನ್ನ ಶಾನೆ ಆಗತ್ತಾಳೆ. ಎಲ್ಲಿ ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅಂತೇಳಿ ಆಕಿಗೆಲ್ಲ ಗೊತ್ತಾಗತೈತಿ. ಈಗ ಹೆಂಗಾಗೈತಲ್ರಿ, ತಮ್ಮನ್ನ ಜಾತ್ರೆ ಒಳಗೆ ಏನು ಕೇಳಂಗಿಲ್ಲಂತೆ. ಆಕೆ ಈಗ ನಾವು ಏನರ ಕೊಡ್ಸಾಕತ್ರ ಆಕಿ ಬ್ಯಾಡ ಅಂತಾಳಂತ್ರಿ. ಅಲ್ಲ ತಮ್ಮನ್ನ,
ಈಗ ನೀವ್ ಎಷ್ಟ್ ಒಪ್ಸಿದ್ರು ಆಕಿಗೆ ಅಲ್ಲಿ ಜಾತ್ರೆ ಒಳಗೆ ಹತ್ಕೊಂತ ನಿಂತ್ರ ಗೊತ್ತಾಕೇತಿ.
ಇಲ್ಲ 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 ಇಲ್ಲ.
ಏನ್ ಹತ್ಕೊಂಡ್ ಕುಂತ್ರಂದ್ರ ನಾ ಹೇಳಂಗಿಲ್ಲ.
ನನಗೆ ಕರೆ ಹೇಳ್ಬೇಕನ್ಸ ಇವತ್ತು ನನಗೆ
ನಂಗೆ ಇದು ಕರೆವಾದ ಇದೈತೆ.
ಅಲ್ಲಿ
ಏ ಸುಮ್ಕುಂದಲೇ.
ನನಗೆ ನನಗೆ ಭಾಳ ಖುಷಿ ಆಯ್ತು ಇವತ್ತು.
ನೀವ್ ಏನ ಅನ್ರಿ,
ಎಲ್ಲ ಹಳೆ ದೋಸ್ತರು ಅದಾರಲ್ಲ, ಎಲ್ಲ ಬೆಟ್ಟಾದ್ರಲ್ಲ, ಭಾಳ ಖುಷಿ ಆಯ್ತು.
ಆ ಫ್ರೆಂಡ್ಸ್ ಎಲ್ಲ ನೋಡಿದ್ಮೇಲೆ ನಮ್ಗೆ ಏನ್ ನೆನಪ್ ಬರ್ತೈತೆ ಹೇಳ್ರಿ? ನಾವೆಲ್ಲ ಶಾಲೆ ಒಳಗ್ ಕಲ್ತಿದ್ದ, ಅಲ್ಲೆಲ್ಲ ಆಟ ಆಡಿದ್ದು, ಕೂಡ್ಕೊಂಡ್ ಊಟ ಮಾಡಿದ್ದ, ಅದೆಲ್ಲ ನೆನಪ್ ಬರ್ತೈತೆ. ಎಲ್ಲಾ ಫ್ರೆಂಡ್ಸ್ ಕಂಡ್ರ ಕೂಡಿದ್ರ.
ಹಂಗೈತಲ್ಲ, ನಾನು ಶಾಲೆ ಹೋಗಿದ್ದ ಕಡಿಮೆ, ಶಾಲೆ ಹೋಗಿದ್ದ ಕಡಿಮೆ ನಾನು.
ಹ್ಮ್
ಆದರೂ ಇಂಥ ಫ್ರೆಂಡ್ಸ್ ಅದಾರ ನನಗೆ, ನನಗೆ ಹೇಳ್ಕೊಡ್ತತ್ತೆ. ಆ್ಯಕ್ಚುಲಿ ಹೆಂಗಿತ್ತು ಗೊತ್ತಾನೆ, ನಾವು ಸಣ್ಣವರಿದ್ದಾಗ ತಿಳುವಳಿಕೆ ಕಡಿಮೆ. ಆವಾಗ ಹೆಂಗಿತ್ತು, ಟೆಕ್ನಾಲಜಿ ಭಾಳ ವೀಕ್ ಇತ್ತು.
ಹ್ಮ್
ಆವಾಗ ಫೋನ್ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ. ಅಂಥ ಕಾಲದಾಗ ನಾವು ಶಾಲೆ ಕಲಿಯಾತಿದ್ವಿ. ನಾವು ಗ್ರೇಟ್ ಅನ್ಬೇಕು.
ಹ್ಮ್
ಈಗಿನ ಮಕ್ಳಿಗೆ ಹಂಗಲ್ಲ, ಮೊಬೈಲ್ ಬೇಕು, ಅಭ್ಯಾಸ ಮಾಡ್ಬೇಕಂದ್ರೆ ಮೊಬೈಲ್ ಬೇಕು, ಹೋಮ್ವರ್ಕ್ ಮಾಡ್ಬೇಕಂದ್ರೆ ಮೊಬೈಲ್ ಬೇಕು.
ಇಲ್ಲ, ಈಗಿಂದ ಎಜುಕೇಶನ್ ಹೆಂಗೈತೆ ಅಂತ ಹೇಳಿದ್ರ, ಈಗ ಮಾಸ್ತರ ಏನ್ ಮಾಡತ್ತಾರ ಅಂತ ಹೇಳಿದ್ರ, ಒಂದು ಗ್ರೂಪ್ ಅಂತ ಹೇಳಿ ಮಾಡಿರ್ತಾರ ಶಾಲಿದ. ಅದ್ರೊಳಗನ ಏನ್ ಪ್ರಶ್ನೆ ಉತ್ತರ ಅದನ್ನೆಲ್ಲಾನು ಅದ್ರೊಳಗ್ ಬಿಟ್ಟಿರ್ತಾರಲ್ಲ. ಹಂಗಾಗಿ ಈಗ ಏನಾದ್ರು ಹೋಮ್ವರ್ಕ್ ಮಾಡ್ಕೊಳಕ್ ಏನೋ ಸ್ಟಡಿ ಮಾಡಕತ್ತಿದ್ನಂದ್ರ ಮಕ್ಕಳಿಗೆ ಮೊಬೈಲ್ ಬೇಕಾರೆ ಅದನ್ನ ನೋಡ್ಕೊಂಡು ಮಾಡ್ತಾರ ಅವ್ರು. ಆಮೇಲೆ ನಾಳೆದು ಯಾವ ಸಬ್ಜೆಕ್ಟ್ ಐತಿ, ಯಾವ ಬುಕ್ ತಗೊಂಡ್ಬರ್ಬೇಕು ಅನ್ನೋದೆಲ್ಲ ಮೊಬೈಲ್ ಒಳಗನ ಬಿಡ್ತಾರ ಈಗ ಅವ್ರು. ಹಂಗಾಗಿ ಮೊಬೈಲ್ ಸ್ವಲ್ಪ ಯೂಸ್ ಆಕತ್ರಿ ಈಗಿನ ಇದಕ್ಕ ಎಜುಕೇಶನ್ಗೆ.
ಸಾಲಿ ಒಳಗೆ ಪಾಸ್ ಆಕ್ಕನೋ ಬಿಡ್ತಾನೋ ಗೊತ್ತಿಲ್ಲ, ಜೀವನದಾಗ ಮಾತ್ರ ಪಾಸ್ ಆಗ್ಬೇಕು.
ಫಸ್ಟ್ ಕ್ಲಾಸ್ ಬರ್ಬೇಕು, ಅವಾಗನ ಒಂದ್ ಗುರಿ ಮುಟ್ಟದಂಗ ನಾವು.
ಹಾಂ, ಅದು ಯಾಕಂತ ಹೇಳಿದ್ರೆ ನಾವು ಶಾಲೆ ಕಲಿತಲ್ಲ, ನಮಗೆ ಓದು ಬರ ಬರಾಕ ಏನ ಜೀವನದಾಗ ಪಾಸ್ ಆಗ್ಬೇಕಂತ ಹೇಳಿದ್ರೆ ಮನುಷ್ಯ ಆಯ್ತಲ್ಲ, ಮತ್ತು ಅವ್ನ ವಿಚಾರ ಬೇರೆ ಮಾಡ್ಕೋಬೇಕಾಕತ್ತಮ್ಮ.
ಹ್ಮ್ ಹೌದು.
ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬ ಶಾಲೆ ಕಲಿತಾನಂತ ಹೇಳಿದ್ರೆ ಪ್ರತಿಯೊಬ್ಬಂಗೂ ನೌಕರಿ ಹತ್ತಂಗಿಲ್ಲ.
ಹ್ಮ್
ಏನ ಮತ್ತು ಬೇರೆ ಬೇರೆ ಬಿಸ್ನೆಸ್ ಲೈನ್, ಅಂಗಡಿ ಲೈನ್, ಒಟ್ಟು ಏನೇನ್ರ ಮಾಡ್ಬೇಕು.
ಮತ್ ಜೀವನಕ್ಕೆ ಏನಾದ್ರು ಒಂದ್ ದಾರಿ ಮಾಡ್ಕೋಬೇಕಲ್ಲ.
ಹಾಂ, ಜೀವನಕ್ಕೆ ಏನಾರ ಮಾಡ್ಬೇಕು.
ಹ್ಮ್
ಆಮ್ಯಾಗ ಚಟ ಗಿಟ ಮಾಡಬಾರ್ದು, ದುಶ್ಚಟಕ್ಕೆ ಬೀಳ್ಬಾರ್ದು, ಒಳ್ಳೇದನ್ನ ಕಲಿಬೇಕು, ಒಳ್ಳೆ ಹಾದ್ಯಾಗ ಹೋಗ್ಬೇಕು.
ಆದ್ರ ನೀವು ಗ್ರೇಟ್ ಬಿಡ್ರಿಪ್ಪ, ಯಾಕಂದ್ರೆ ಈ ವರ್ಷ ನೀವು ಸಿದ್ದಪ್ಪಜ್ಜನ ಜಾತ್ರೆ ನಿಮ್ ಫ್ರೆಂಡ್ಸ್ ಎಲ್ಲ ಕಂಡ್ರೆ ನಿಮ್ಗೆ ಭಾಳ ಖುಷಿ ಆತ. ನಾನು ಅಷ್ಟ್ ಸಲ ನಮ್ಮ ಊರ್ ಉರ್ಸಿಗೆ ಹೋಗಿ ನನಗ ಒಂದ್ ಸಲನ ಯಾರ ನಮ್ಮ ಫ್ರೆಂಡ್ಸ್ ಬಂದು ನನ್ ಗುರ್ತು ಹಿಡ್ದಿಲ್ಲ, ಮಾತಾಡ್ತಿಲ್ಲ. ಯಾರಾದ್ರೂ ಈ ವಿಡಿಯೋ ನೋಡಕತ್ತಿದ್ದಂದ್ರ ಈ ವರ್ಷ ಆದ್ರ ಉರ್ಸಿಗೆ ಬಂದಾಗ ಬಂದ ನಾನು ಭೇಟಿ ಮಾಡವ,
<laughs>
ನನಗೂ ಖುಷಿ ಆಗತ್ತೆ. ನಮ್ಮ ಮನೆಯವ್ರು ನೋಡು ಫ್ರೆಂಡ್ಸ್ ಸಿಕ್ಕಾರ ಅಂತಂದು ಎಷ್ಟು ಖುಷಿ ಪಡಕತ್ತಾರ. ನಾನು ನನ್ನ ಮಕ್ಳಿಗೆಲ್ಲ ತೋರಿಸ್ತೀನಿ, ನೋಡಿ ನನ್ನ ಫ್ರೆಂಡ್ ಅಲ್ಲದ ಇಲ್ಲದ ಅಂತಂದು ಹೇಳಿ ನಾನು ತೋರಿಸ್ತೀನಿ. ಎಲ್ಲಾರು ಬಂದು ಸ್ವಲ್ಪ ಭೇಟಿ ಆಗ್ರಿ ನನಗೆ.
ನಿಮ್ ಫ್ರೆಂಡ್ಸ್ ಬರೀ ಹುಡುಗ್ಯಾರ ಅಷ್ಟೇ ಇದ್ರೇನ?
ಹುಡುಗರು ಇದ್ರ, ಹುಡುಗರು ಹುಡುಗಿಯರು ಎಲ್ಲಾರು ಕೂಡಿ ನಾವು ಮಸ್ತ್ ಆಡ್ತಿದ್ದ. ನಮ್ ಶಾಲೆ ಒಳಗ್ ಹೋಗಿ ನೋಡ್ಬಿಟ್ವಿ ಅಂದ್ರ ನಾವೆಲ್ಲ ಆಟ ಆಡಿದ್ದ. ನಾವ್ ಜಾಸ್ತಿ ಏನಪ್ಪಾ ಅಂತಂದೇಳ್ರಿ.
ಇವ್ರ ಕ್ಲಾಸಸ್ ಬಂಕ್ ಮಾಡಿ ಮಾಡಿ ಅದ ಏನಂತಾರ ಅದಕ್ಕ, ನಲ್ಲಿಕಾಯಿ ನಲ್ಲಿಕಾಯಿ ಹರ್ಕೊಂಡ ಬರೀ ಇದ ಮಾಡ್ತಿರಂತ್ರಿ.
ಆದ್ರೆ ಹೆಂಗದ ಸಾನ್ಯ, ಸಾಲಿ ಕಲಿ ಮುಂದೆ ಸಾಲಿನ ಕಲಿಬೇಕು ಅಂದ್ರೆ ಐತಲ್ಲ, ನಾವು ಕಲ್ಸೋದಕ್ಕೆ ನೀವು ಕಲಿಯೋದಕ್ಕೆ ಸಾರ್ಥಕ ಆಕೈತೆ ಅದ.
ಹ್ಮ್
ನೋಡ್ರಿ, ಇಷ್ಟೆಲ್ಲ ಮಾತು ಇವತ್ತು ಎದಕ್ಕೆ ಬಂದು ಅಂತ ಹೇಳಿದ್ರೆ, ನಮ್ಮ ಕ್ಲಾಸ್ಮೇಟ್ಸ್ಗಳು ಇವತ್ತು ಭೇಟಿ ಆದ್ರೆ ಭೇಟಿ ಆಗೈತೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆತ. ಎಲ್ಲರೂ ತಮ್ಮ ತಮ್ಮ ಜೀವನದಾಗ ಮಸ್ತ್ ಅದಾರೆ, ಖುಷಿ ಖುಷಿಯಾಗಿದ್ದಾರೆ.
ಇವತ್ತು ಹಂಗಾರ ಊಟ ಮಾಡಲ್ಲ ನೀವು?
ಯಾವಾಗಲೂ ಹಿಂಗೆ ಅವ್ರೆ ಖುಷಿ ಖುಷಿ ಆಗಿರಲಿ ಅಂತೇಳಿ ಆ ದೇವ್ರ ನಾವು ಕೇಳ್ಕೊಂತೇವಿ. ಹ್ಞೂ
ಇವತ್ತು ಫ್ರೆಂಡ್ಸ್ ಎಲ್ಲ ಸಿಕ್ಕಾರ ಅಂತಂದೇಳಿ ಏನು ಊಟ ಮಾಡಂಗಿಲ್ಲ ನೀವು?
ಊಟ ಮಾಡ್ತೇವೆ. ಆಮ್ಯಾಗ ನಾವೆಲ್ಲ ಒಂದು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ.
ಏನ?
ಸಾಲಿ ಒಳಗೆ ಅಂದ್ರೆ ನಾವು ಕಲ್ತಂಥ ಸಾಲಿ ಒಳಗೆ ಏನರ ಒಂದು ಪ್ರೋಗ್ರಾಮ್ ಮಾಡೋಣ ಅಂತ ಹೇಳಿ.
ಜಾತ್ರೆಲೂ ಸಂತೆಲೂ ನೀ ಕೈಯ ಬಿಡದಿರು.